Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೊಂದು ಸಣ್ಣದಾದ ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನನಗೆ ನ್ಯೂ ಇಯರ್ಗೆ ಒಬ್ಬರು ನನ್ನ ಮಾಮೂಲಿ ಕಸ್ಟಮರು, ನಾನು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ದೀನಿ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಸ್ಟಿಚ್ ಮಾಡೋ ವಿಷಯ ನಿಮಗೆ ಗೊತ್ತಿದೆ. ನನ್ನ ಕಸ್ಟಮರ್ ಒಬ್ಬರು ನನಗೆ ಅರ್ಜೆಂಟ್ ಬ್ಲೌಸ್ ಬೇಕು, ನೀವೇ ಸ್ಟಿಚ್ ಮಾಡಿಕೊಡ್ಬೇಕು, ನನಗೆ ಯಾರೂ ಮಾಡಿಕೊಡಲ್ಲ, ನ್ಯೂ ಇಯರ್ಗೆ ಹಾಕೊಳ್ಬೇಕು ಅಂತ ಹೇಳಿ ಬಲವಂತ ಮಾಡಿ ಒಂದು ಬ್ಲೌಸನ್ನ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ. ಅದನ್ನೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್, ಅದು ಕಟಿಂಗ್ಸ್ ಎಲ್ಲ ನಾನೇನು ತೋರಿಸಿಲ್ಲ, ಸುಮ್ಮನೆ ಇದು ಸ್ಟಿಚ್ ಮಾಡ್ತಿರೋದನ್ನು ಒಂದು ವಿಡಿಯೋ ಹಾಕಿದ್ದೀನಿ. ನೋಡಿ, ನನ್ನ ಬ್ಯುಸಿ ಲೈಫಲ್ಲಿ ಬ್ಯುಸಿ ಕೆಲಸದೊಳಗಡೆ ಅವರಿಗೆ ಒಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದಾಗಲೇ ಫೈನಲ್ ಆಗೋಕ್ಕೆ ಬಂದಿದೆ, ಪೈಪಿಂಗ್ ಕೊಡ್ತಾ ಇದ್ದೀನಿ. ಈ ಪೈಪಿಂಗ್ ಕೊಡ್ತಿರೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಮಾಮೂಲಿ ನಾವು ಬ್ಲೌಸ್ನೆಲ್ಲ ಒಂದು ಕಟ್ ಮಾಡಿ ಇಟ್ಕೊಂಡ್ರೆ ಒನ್ ಅವರಲ್ಲಿ, ಎಕ್ಸ್ಪೀರಿಯನ್ಸ್ ಆದರೆ ಹಾಫ್ ಆನ್ ಅವರಲ್ಲಿ ಕ್ಲಿಯರ್ ಮಾಡ್ತಾರೆ. ನನಗೇನು ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಅದು ಅಲ್ಲದೆ ನಾನು ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಮೋಟ್ರು ಫಿಕ್ಸ್ ಆಗಿದ್ದರೂ ಕೂಡ ಕಾಲಲ್ಲೇ ತುಳಿತಿದ್ದೀನಿ. ಕಾಲ್ಗೂ ಸ್ವಲ್ಪ ಎಕ್ಸಸೈಸ್ ಆಗುತ್ತೆ ಅಂತ. ಮೋಟ್ರಲ್ಲಿ ಆಗಿದ್ದರೆ ಒಂದು ಮುಕ್ಕಾಲು ಗಂಟೆಗೆಲ್ಲ ಒಂದು ಬ್ಲೌಸ್ ಫಿನಿಷ್ ಮಾಡಿಬಿಡ್ಬೋದು. ನಾನು ಕಾಲಲ್ಲೇ ಇದು ಮಾಡ್ತಿರೋದ್ರಿಂದ ನೋಡಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು 1 ಅವರ್ ಕಂಪ್ಲೀಟ್ ಮಾಡಿ ಉಕ್ಸ್ ಹಾಕಬೇಕು. ಎಲ್ಲ ಫೈನಲ್ ಮಾಡಿ ಇಟ್ಟಿದ್ದೀನಿ, ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅದನ್ನು. ಇವತ್ತು ನ್ಯೂ ಇಯರಿಂದ ಅಂದರೆ ಇವತ್ತು ಯಾವ ವಾರ? ಮಂಗಳವಾರ ಅಲ್ವೇನಪ್ಪ ಇವತ್ತು? ಮಂಗಳವಾರ ಸ್ಟಿಚ್ ಮಾಡಿರೋದು. ಸಂಜೆ ಅಷ್ಟೊತ್ತಿಗೆ, ಅಂದರೆ ನಾನು 3 ಗಂಟೆಗೆಲ್ಲ ಮಿಷಿನ್ ಮೇಲೆ ಕೂತಿದ್ದೆ. ನನ್ನ ಮಕ್ಕಳು ಬರೋ ಅಷ್ಟೊತ್ತಿಗೆ ಇಷ್ಟು ಬ್ಲೌಸ್ ಕಂಪ್ಲೀಟ್ ಆಗಿದೆ. ನನ್ನ ಮಗಳು ಬಂದು ವೀಡಿಯೋ ತೊಗೊಂಡಿರೋದಿದ್ದು. ನ್ಯೂ ಇಯರ್ಗೆ ಹಾಕಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಬೆಳಗ್ಗೆನೆ ಅಂತಂದರು. ಇಲ್ಲೇ ನಮ್ಮದು ಹಳೆ ಮನೆ, ಮೊನ್ನೆ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಲ್ಲ, ಹಳೆ ಮನೆ ಹತ್ರ ಅವ್ರದ್ದು ಮನೆ. ಸರಿ ಅಂತೇಳಿ ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಪೈಪಿಂಗ್ ಯಾವ ರೀತಿ ಕೊಟ್ಟಿದ್ದೀನಿ ಒಂದು ಕಮೆಂಟ್ ಮಾಡಿ, ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ. ನೋಡಿ, ನಾನು ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ನನಗೆ ಈ ಥರ ಎಲ್ಲ ಬ್ಲೌಸು ಸ್ಟಿಚ್ ಮಾಡೋದು ಎಲ್ಲ ತುಂಬ ಅಂದರೆ ತುಂಬ ಇಷ್ಟ. ಬಟ್ ನನಗೆ ಈ ಎಲ್ಲ ಕೆಲಸ ಮಾಡಲಿಕ್ಕೆ ಟೈಮ್ ಸಾಕಾಗ್ತಿಲ್ಲ, ನಾನೇ ಮಿಷಿನ್ ಆಗಿಬಿಡ್ಬೇಕಷ್ಟೇ. ಹಾಗಾಗಿ ನೋಡಿ, ನಾನು ಬಟ್ಟೆ ಸ್ಟಿಚ್ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಹೇಳಿದ್ದೆ ಅಲ್ವಾ ನಾನು, ಅದಕ್ಕೆ ನಿಮಗೆ ಒಂದು ಸಣ್ಣದಾದ ವಿಡಿಯೋ ಕ್ಲಿಪ್ಪಿಂಗೊಂದಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇದನ್ನು ಒಂದು 1 ಅವರಿಗೆ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಅವ್ರದ್ದು ಬ್ಲೌಸು ಕಂಪ್ಲೀಟ್ ಆಯಿತು. ಹುಕ್ಸು ದಾರ ಹಾಕ್ಕೊಡ್ಬೇಕು. ಪೈಪಿಂಗ್ ಯಾವ ರೀತಿ ಬಂದಿದೆ, ಬ್ಲೌಸ್ ಯಾವ ರೀತಿ ಬಂದಿದೆ ನೋಡಿ, ನನಗೆ ಮರೀದಲ್ಲೇ ಒಂದು ಕಮೆಂಟ್ ಮಾಡಿ. ಕಾಟನ್, ಇದು ಕಾಟನ್ ಸ್ಯಾರಿ.
ಕಾಂಟ್ರಾಸ್ಟ್ ಬಂದಿದೆ. ಸ್ಯಾರಿ ಬಂದು ಆರೆಂಜ್ ಕಲರ್ದು, ಅದಕ್ಕೆ ಆರೆಂಜ್ ಕಲರ್ದನ್ನೇ ಪೈಪಿಂಗ್, ಅದು ಥ್ರೆಡ್ ಪೈಪಿಂಗ್ ಕೊಡ್ತಾರೆ ಅಂತ ಹೇಳ್ತಾರಲ್ಲ ಆ ಥರ ಅದನ್ನು ಸ್ವಲ್ಪ ಬಟ್ಟೆ ತಗೊಂಡು ಅದರಲ್ಲೇ ಪೈಪಿಂಗ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಒಂದು ಬ್ಲೌಸು ಏನಾದರೂ ಸ್ಟಿಚ್ ಮಾಡಿದ್ರೆ ಇಷ್ಟು ಕಸ ಬಿದ್ದಿರುತ್ತೆ. ನನಗೆ ಫಸ್ಟು ಆ ಮನೆಯಲ್ಲಿ ಆಗಿದ್ದರೆ ಕಾಂಪೌಂಡ್ ಒಳಗಡೆ ಈ ಮನೆಯಲ್ಲೂ ಕಾಂಪೌಂಡ್ ಒಳಗಡೆ ಇಟ್ಕೋಬೋದು, ಬಟ್ ಈ ಗಾಳಿಗೆಲ್ಲ ಪೀಸಸ್ ಎಲ್ಲ ಆರೋಗ್ತಿರ್ತವೆ. ಆಗಾಗ ಹಾಲಲ್ಲೇ ಇಟ್ಕೊಂಡಿದ್ದೀನಿ, ಮಿಷಿನ್ ಒಂದು ಕಡೆ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಓವರ್ಲಾಕ್ ಮಾಡಿಸ್ಬೇಕು. ಓವರ್ಲಾಕ್ ಮಾಡಿ ಮತ್ತು ಉಕ್ಸು ದಾರ ಹಾಕಬೇಕು. ಉಕ್ಸು ಹಾಕಿ ಕೊಟ್ಟರೆ ಬ್ಲೌಸ್ ಫಿನಿಶ್. ಅವರು ಇದನ್ನು ನಾನು ಮಂಗಳವಾರ ತಗೊಂಡಿರೋದು ವೀಡಿಯೋ. ಸೋಮವಾರ ಬಂದು ನಾನು ಎಲ್ಲ ತಲೂ ಕೇಳ್ಕೊಂಬಂದೆ, ಯಾರೂ ಸ್ಟಿಚ್ ಮಾಡಿಕೊಡ್ತಿಲ್ಲ ನನಗೆ, ನ್ಯೂ ಇಯರ್ಗೆ ದೇವಸ್ಥಾನಕ್ಕೆ ಹೋಗಬೇಕೇ ಬೇಕು ಅಂತ ಬಲವಂತ ಮಾಡಿದ್ರು. ಅದಕ್ಕೋಸ್ಕರ ಹೋಗಲಿ, ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಹೊಸ ವರ್ಷಕ್ಕೆ ಹೊಸ ಬಟ್ಟೆ ಹಾಕೋಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲಾದರೂ ಹೊರಗಡೆ ಹೋಗಬೇಕು, ಏನೋ ಒಂಥರ ಎಂಜಾಯ್ ಮಾಡಬೇಕು ಅಂತ ಆಸೆ ಇರುತ್ತೆ. ಅವ್ರ ಆಸೆಗೆ ಪಪ್ಪ ಇದು ಮಾಡೋದು ಬೇಡ ಅಂತೇಳಿ ನನ್ನ ಕೆಲಸನೆಲ್ಲ ಸ್ವಲ್ಪ ಬೇಗ ಮುಗಿಸ್ಕೊಂಡು ಈ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಈ ಹೊಸ ವರ್ಷ ನಿಮಗೆಲ್ಲ ಸಂತೋಷ, ಹರುಷ, ಆರೋಗ್ಯ ಎಲ್ಲ ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದೊಂದು ಚಿಕ್ಕದಾದ ವಿಡಿಯೋನ ಹೊಸ ವರ್ಷಕ್ಕೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನಿಗೆ ಬರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ವಿಡಿಯೋ ನೋಡೋರು ಲೈಕೇ ಕೊಡ್ತಾ ಇಲ್ಲ, ನನಗೆ ಲೈಕ್ಗಳು ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇದೆ, ವ್ಯೂಸ್ ಅಷ್ಟೋ ಇಷ್ಟೋ ಬರ್ತಾ ಇದೆ, ಅದು ಏನು ಎರ್ರಾ ಬಿರಿ ಒಂದು ತಕ್ಕ ಮಟ್ಟಿಗೆ ವ್ಯೂಸ್ ಬರ್ತಾ ಇದೆ. ಸಾಕು, ನಾನೇನು ಜಾಸ್ತಿ ನಿಮ್ಮಿಂದ ಅಪೇಕ್ಷೆ ಪಡಲ್ಲ, ಸಾಕು. ಇಷ್ಟು ಇಷ್ಟು ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ವಾ, ಅದೇ ನನಗೆ ಸಂತೋಷ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ ಈ ವಿಡಿಯೋನ. ಖಂಡಿತ ವೀಡಿಯೋಸ್ ಇಷ್ಟ ಆಗೇ ಆಗಿರುತ್ತೆ ನೋಡಿ. ಇಂಥ ಬ್ಯುಸಿ ಇದರಲ್ಲೂ ನಾವು ಏನಾದರೂ ಒಂದು ಈ ಥರ ಏನಾದರೂ ಕಸುಬು ಕಲ್ತಿದ್ರೆ ಹೆಣ್ಮಕ್ಳು ಜೀವನಕ್ಕೆ ತುಂಬಾ ಬೆನಿಫಿಟ್ ಇರುತ್ತೆ ಮುಂದೆ. ಇವಾಗಿಲ್ಲ ಅಂದ್ರೂ ಮುಂದೆ ಏನಾದರೂ ಕಷ್ಟ ಅಂತ ಬಂದಾಗ, ಈಗ ಕೆಲಸ ಕಾರ್ಯಗಳು ಒಂದೇ ಸಮನೆ ನಡೆಯಲ್ಲ, ಎಲ್ಲದಕ್ಕೂ ಅನುಕೂಲ. ಇದನ್ನು ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಏನಾದರೂ ಕಲಿಬೇಕು, ಕಲಿಯೋಕ್ಕೆ ಕೊನೆಯೇ ಇಲ್ಲ, ನಿಜ ಕಲಿಯೋಕ್ಕೆ ಕೊನೆಯೇ ಇಲ್ಲ. ನನಗೆ ಈಗಲೂ ಇನ್ನೂ ಏನೇನೋ ಕಲಿಬೇಕು ಅಂತ ಆಸೆ. ಅಂದರೆ ನನಗೇನು ಏಜ್ ಆಗಿದೆ ಅಂತಲ್ಲ, 35 ಇಯರ್ಸ್ ಅಲ್ವಾ, ಆದ್ರೂ 35 ಇಯರ್ಸು ಅಲ್ಲೇ ಒಂದು ಇವತ್ತಿನ ಕಾಲಕ್ಕೆ ಮುಕ್ಕಾಲು ಭಾಗ ಕಳೆದೋದಂತೆ. ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ನನಗೆ ತುಂಬ ತುಂಬ ಮಾತಾಡೋದಿದೆ, ಈ ವಿಡಿಯೋ ಒಂದಿಗೆ ಮಾತಾಡಲಿಕ್ಕಾಗಲ್ಲ. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಏನಾದರೂ ನನಗೆ ನಿಮ್ಮೊಂದಿಗೆ ಮಾತಾಡೋ ಅಂಥ ಚಾನ್ಸ್ ಸಿಕ್ಕಿದಾಗ ಖಂಡಿತ ಮಾತಾಡ್ತೀನಿ. ವೀಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ. Thank you for watching. Bye. O.